ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ,
ಆರ್ಎಸ್ಎಸ್ ನ ಬ್ಯಾನ್ ಮಾಡಿ,
ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ,
ಆರ್ಎಸ್ಎಸ್ ನ ಬ್ಯಾನ್ ಮಾಡಿ.
ಜೈ ಭೀಮ್, ಜೈ ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಜೈ. ಧಿಕ್ಕಾರ ಧಿಕ್ಕಾರ, ಆರ್ಎಸ್ಎಸ್ಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಕೋಮುಗಲಭೆ ಮಾಡೋ ಆರ್ ಎಸ್ ಎಸ್ ಕೇಳಿ ಧಿಕ್ಕಾರ, ಕೋಮುಗಲಭೆ ಮಾಡೋ ಆರ್ ಎಸ್ ಎಸ್ ಕೇಳಿ ಧಿಕ್ಕಾರ. ಮಾಡಿ
ಆರ್ಎಸ್ಎಸ್ ನ ಬ್ಯಾನ್ ಮಾಡಿ.
ಗೂಂಡಾಗಿರಿ ಮಾಡುತ್ತಿರುವ ಆರ್ ಎಸ್ ಎಸ್ ಸಂಘಟನೆ ಕೇಳಿ ಧಿಕ್ಕಾರ, ಗೂಂಡಾಗಿರಿ ಮಾಡುತ್ತಿರುವ ಆರ್ ಎಸ್ ಎಸ್ ಸಂಘಟನೆ ಕೇಳಿ ಧಿಕ್ಕಾರ, ದೇಶದ್ರೋಹಿ ಸಂಘಟನೆ ಆರ್ ಎಸ್ ಎಸ್ ಕೇಳಿ ಧಿಕ್ಕಾರ, ದೇಶದ್ರೋಹಿ ಸಂಘಟನೆ ಆರ್ ಎಸ್ ಎಸ್ ಕೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
Down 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 ದೇಶ ಬಿಟ್ಟು ತೊಲಗಿ, ತೊಲಗಿ ತೊಲಗಿ, ದೇಶ ಬಿಟ್ಟು ತೊಲಗಿ.
R S S, R S S.
ಬ್ರಿಟಿಷರ ಬೂಟನ್ನ ನೆಕ್ಕಿದ ಆರ್ ಎಸ್ ಎಸ್ ಕೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬ್ರಿಟಿಷರಿಗೆ ಕ್ಷಮಾಪಣೆ ಪತ್ರ ಬರೆದುಕೊಟ್ಟ ಆರ್ ಎಸ್ ಎಸ್ ಕೇಳಿ ಧಿಕ್ಕಾರ. ವಿದ್ಯಾರ್ಥಿಗಳ ಭವಿಷ್ಯ ಜೊತೆ. Down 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 ಧಿಕ್ಕಾರ ಧಿಕ್ಕಾರ ಧಿಕ್ಕಾರ.
R S S, R S S, R S S.
ಇವತ್ತು ಸರ್ಕಾರ ಏನು ಆರ್ ಎಸ್ ಎಸ್ನ ಸರ್ಕಾರ ಜಾಗದಲ್ಲಿ ನಡೆಸೋ ಶಾಖೆನ ಬ್ಯಾನ್ ಮಾಡಬೇಕು ಅಂತ ಇದ್ದಾರೆ. ಆ ನಿರ್ಧಾರನ ನಾವು ಸ್ವಾಗತಿಸ್ತೇವೆ. ಅದೇ ರೀತಿಯಲ್ಲಿ ನಮ್ಮ ನಾಯಕರಾದ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ ಅವರು ಯಾವ ರೀತಿಯಲ್ಲಿ ಗೂಂಡಾವರ್ತನೆ ಮಾಡ್ತಾರೆ ಅದನ್ನು ಸಹ ನಾವು ಖಂಡಿಸ್ತೇವೆ. ಆರ್ ಎಸ್ ಎಸ್ ಅವರಿಗೆ ನಾವು ಕೇಶವನ್ನು ಕೊಟ್ಟಿದ್ದೀವಿ. ಅದನ್ನು ಸಹ ಕಾಂಗ್ರೆಸ್ ಪಕ್ಷದ ಯಾವುದೇ ನಾಯಕರದ್ದು ಸಹ ಅವರು ಏನು ಮಾಡೋಕ್ಕಾಗೋದಿಲ್ಲ ಅಂತ ಈ ಸಂದರ್ಭದಲ್ಲಿ ನಾವು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.